ಬಂದಾಗ್ಲೆಲ್ಲ, ಕೆಂಪೇಗೌಡನ ಪ್ರತಿಮೆ ನೋಡಿದಾಗ್ಲೆಲ್ಲ ನನಗನ್ಸಿದ್ದನ್ನ ಆಗಲೇ ಸುಮಾರು ಹಲವು ವರ್ಷಗಳ ಹಿಂದೆ ನಾನು ಮಾತು ಬರೆದಿದ್ದೇನೆ, ಅದನ್ನು ಹೇಳ್ತೀನಿ. ರಾಯಚೂರಿನಿಂದ ಮೈಸೂರಿನವರೆಗೂ, ಕೋಲಾರದಿಂದ ಕಾರವಾರದವರೆಗೂ ಹಬ್ಬಿರುವ ಸುಂದರ ನಾಡಿನ ರಾಜಧಾನಿ ಬೆಂಗಳೂರು ನಗರ. ರಾಯಚೂರಿನಿಂದ ಮೈಸೂರಿನವರೆಗೂ, ಕೋಲಾರದಿಂದ ಕಾರವಾರದವರೆಗೂ ಹಬ್ಬಿರುವ ಸುಂದರ ನಾಡಿನ ರಾಜಧಾನಿ ಬೆಂಗಳೂರು ನಗರ. ಇಲ್ಲಿ ಅತ್ತ ರಾಜಾಜಿ ಇತ್ತ ಶಿವಾಜಿ ನಗರ. ಅತ್ತ ರಾಜಾಜಿ ಇತ್ತ ಶಿವಾಜಿ ನಗರ ಅಂದ್ರೆ ಅತ್ತ ಎಕಡ ಇತ್ತ ಎನಡ ಮಧ್ಯ ಕನ್ನಡ. ಅತ್ತ ಎಕಡ ಇತ್ತ ಎನಡ ಮಧ್ಯ ಕನ್ನಡ. ಅದ್ಯಾಕೆ ಹಂಗ್ ಸುಮ್ಮನೆ ನಿಂತಿದ್ದಿ ಕೆಂಪೇಗೌಡ? ಅದ್ಯಾಕೆ ಹಂಗ್ ಸುಮ್ಮನೆ ನಿಂತಿದ್ದಿ ಕೆಂಪೇಗೌಡ? ಕೆಳಗಿಳಿದು ಕೊರೆದು ಬಿಡು ಎಲ್ಲರ ಎದೆಯ ಮೇಲೂ ಕನ್ನಡ ಕನ್ನಡ ಕನ್ನಡ. ಧನ್ಯವಾದ.